ಶನಿವಾರವೆಂದರೆ ಶನಿದೇವನಿಗೆ ಮೀಸಲಿರುವಂತಹ ವಾರವಾಗಿದೆ. ಆ ಒಂದು ಶನಿದೇವನ ಕೃಪೆಯಿಂದ ಭಿಕ್ಷುಕನು ಕೂಡ ರಾಜನಾಗುತ್ತಾನೆ. ಹಾಗೆ ಅವನು ಮುನಿಸಿಕೊಂಡರೆ ರಾಜನು ಕೂಡ ಭಿಕ್ಷುಕನಾಗುತ್ತಾನೆ. ಯಾವ ವ್ಯಕ್ತಿ ಮೇಲೆ ಶನಿದೇವನು ಮುನಿಸಿಕೊಂಡಿರುತ್ತಾನೆಯೋ ಆ ವ್ಯಕ್ತಿ ದೈಹಿಕವಾಗಿ, ಮಾನಸಿಕವಾಗಿ, ಆರ್ಥಿಕವಾಗಿ ಹಿಂಸೆಯನ್ನು ಪಡುತ್ತಿರುತ್ತಾನೆ. ಶನಿದೇವನ ಕೋಪಕ್ಕೆ ಗುರಿಯಾದರೆ ಸುಲಭವಾಗಿ ಚೇತರಿಸಿಕೊಳ್ಳಲು ಸಾಧ್ಯವಿಲ್ಲ. ಈ ಒಂದು ಕಾರ್ತಿಕ ಮಾಸದಲ್ಲಿ ಪ್ರತಿ ಶನಿವಾರದಂದು ಭಗವಾನ್ ಶನಿಯನ್ನು ಪೂಜಿಸಿದರೆ, ಅವನನ್ನು ಸಂತೋಷಗೊಳಿಸಿದರೆ ನಮ್ಮೆಲ್ಲ ಸಮಸ್ಯೆಗಳು ಕೂಡ ನಿವಾರಣೆಯಾಗುತ್ತವೆ. ನಮಸ್ಕಾರ ಪ್ರಿಯ ಸ್ನೇಹಿತರೆ, ಈ ಒಂದು ಕಾರ್ತಿಕ ಮಾಸದಲ್ಲಿ ದೇವತೆಗಳ ಆರಾಧನೆಯ ಪವಿತ್ರ ಕಾಲವೆಂದೇ ಹೇಳಬಹುದು. ಈ ಒಂದು ಮಾಸದಲ್ಲಿ ಶನಿದೇವರ ಪೂಜೆ ಮಾಡಿದರೆ ಕರ್ಮದ ಬಂಧಗಳು ಕಳೆಯುತ್ತವೆ, ದುಃಖದ ಬಾಗಿಲು ಮುಚ್ಚುತ್ತದೆ, ಸುಖದ ದಾರಿ ತೆರೆಯುತ್ತದೆ. ಇಂದು ಈ ವಿಡಿಯೋದಲ್ಲಿ ಶನಿದೇವರ ಮಹಿಮೆ, ಅವರ ಆರಾಧನೆ ವಿಧಾನ ಮತ್ತು ಶಕ್ತಿಶಾಲಿ ಮಂತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಶನಿದೇವ ಎಂದರೆ ಯಮಧರ್ಮನ ಸಹೋದರ, ಹಾಗೆ ನ್ಯಾಯದೇವರು. ಆದ್ದರಿಂದ ಶನಿದೇವ ನಮ್ಮ ಕರ್ಮಕ್ಕೆ ತಕ್ಕ ಫಲವನ್ನು ನೀಡುವಂತಹ ದೈವ. ಈ ಒಂದು ಕಾರ್ತಿಕ ಮಾಸ ಶನಿದೇವನನ್ನು ತೃಪ್ತಿಪಡಿಸಲು ಹಾಗೆ ಪ್ರಭಾವವನ್ನು ಕಡಿಮೆ ಮಾಡಲು ಅತ್ಯುತ್ತಮ ಕಾಲವಾಗಿದೆ. ಶನಿದೇವರು ನಮ್ಮ ಜೀವನದ ಕಷ್ಟ, ಅಡೆತಡೆ, ಸಾಲ, ಆರೋಗ್ಯದ ಸಮಸ್ಯೆ ಇತ್ಯಾದಿಗಳನ್ನು ದೂರ ಮಾಡುವ ಶಕ್ತಿಯನ್ನು ಹೊಂದಿದ್ದಾರೆ. ಆದ್ದರಿಂದ ಅವರು ಕೋಪಿಸಿಕೊಂಡರೆ ಪರೀಕ್ಷೆ ನೀಡುವಂತೆ ಕಠಿಣ ಫಲ ಕೊಡುತ್ತಾರೆ. ಆದರೆ ಅವರನ್ನು ಒಲಿಸಿಕೊಂಡರೆ ಎಲ್ಲ ಕಾರ್ಯಗಳು ಕೂಡ ಶುಭವಾಗುತ್ತವೆ. ಹಾಗಿದ್ದರೆ ಶನಿದೇವನ ಪ್ರಭಾವವನ್ನು ಕಮ್ಮಿ ಮಾಡುವುದು ಹೇಗೆ? ಅವರನ್ನು ಒಲಿಸಿಕೊಳ್ಳುವುದು ಹೇಗೆ? ಅವರ ಕೃಪೆ ಪಡೆಯುವ ದಾರಿ ಹೇಗೆ ಎಂಬುದನ್ನು ಈಗ ತಿಳಿಯೋಣ. ಈ ಒಂದು ಪವಿತ್ರ ಮಾಸದಲ್ಲಿ ಶನಿದೇವರಿಗೆ ಪ್ರಿಯವಾದಂತಹ ಕಪ್ಪು ಎಳ್ಳನ್ನು ದಾನ ಮಾಡುವುದು, ಎಳ್ಳೆಣ್ಣೆಯ ದೀಪವನ್ನು ಬೆಳಗಿಸುವುದು, ಹಾಗೆ ಅಭಿಷೇಕ ಮಾಡಿಸುವುದು ಕೂಡ ತುಂಬಾ ಶ್ರೇಷ್ಠಕರ. ಪ್ರತಿ ಶನಿವಾರ ದೇವಸ್ಥಾನಗಳಿಗೆ ಭೇಟಿ ನೀಡುವುದು, ದೇವರ ಸ್ಮರಣೆ ಮಾಡುವುದು, ಕಪ್ಪು ಎಳ್ಳಿನ ಎಣ್ಣೆಯ ದೀಪವನ್ನು ಬೆಳಗಿಸುವುದು, ದೇವರ ಆಶೀರ್ವಾದ ತೆಗೆದುಕೊಳ್ಳುವುದು ತುಂಬಾ ಶ್ರೇಷ್ಠಕರ. ಹಾಗೆ ಹನುಮಾನ್ ಚಾಲೀಸ ಪಠಿಸುವುದು ಕೂಡ ಶನಿ ದೋಷ ನಿವಾರಣೆಗೆ ಬಹಳ ಪರಿಣಾಮಕಾರಿಯಾಗಿರುತ್ತದೆ. ಗೋವುಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ ಆಹಾರ ನೀಡುವುದು, ಬಡವರಿಗೆ ಅನ್ನದಾನ ಮಾಡುವುದು ಕೂಡ ಜನ್ಮದಲ್ಲಿ ಮಾಡಿದ ಕರ್ಮದ ಫಲವನ್ನು ಶಮನಗೊಳಿಸುತ್ತದೆ.
ಕಾರ್ತಿಕ ಮಾಸದಲ್ಲಿ ಶನಿದೇವರ ಪೂಜೆ ಮಾಡಿದರೆ ಕಷ್ಟಗಳು ಕಡಿಮೆಯಾಗುತ್ತವೆ, ಸಾಡೆ ಸಾತಿ ದೋಷವೂ ಕೂಡ ಶಮನಗೊಳ್ಳುತ್ತದೆ. ಈಗ ಕೇಳೋಣ ಶನಿದೇವರ ಶಕ್ತಿಶಾಲಿ ಮಂತ್ರಗಳನ್ನು. ಓಂ ಶಂ ಶನೈಶ್ಚರಾಯ ನಮಃ. ಓಂ ಶಂ ಶನೈಶ್ಚರಾಯ ನಮಃ. ಓಂ ಶಂ ಶನೈಶ್ಚರಾಯ ನಮಃ. ಎರಡನೇ ಮಂತ್ರ ಈಗ ಕೇಳೋಣ. ಓಂ ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಓಂ ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಓಂ ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಮೂರನೆಯ ಮಂತ್ರ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಕೊನೆಯ ಶನಿದೇವನ ಗಾಯತ್ರಿ ಮಂತ್ರ ಕೇಳೋಣ. ಓಂ ಭಗಭವಾಯ ವಿದ್ಮಹೇ ಮೃತ್ಯುರೂಪಾಯ ಧೀಮಹಿ ತನ್ನೋ ಶನಿಃ ಪ್ರಚೋದಯಾತ್. ಓಂ ಭಗಭವಾಯ ವಿದ್ಮಹೇ ಮೃತ್ಯುರೂಪಾಯ ಧೀಮಹಿ ತನ್ನೋ ಶನಿಃ ಪ್ರಚೋದಯಾತ್. ಓಂ ಭಗಭವಾಯ ವಿದ್ಮಹೇ ಮೃತ್ಯುರೂಪಾಯ ಧೀಮಹಿ ತನ್ನೋ ಶನಿ ಪ್ರಚೋದಯಾತ್.
ಶನಿದೇವನ ಇನ್ನೂ ಅನೇಕ ಶಕ್ತಿಶಾಲಿ ಮಂತ್ರಗಳನ್ನು ಕೂಡ ಪಠಿಸಬಹುದು. ಶ್ರದ್ಧಾಭಕ್ತಿಯಿಂದ ನಾವು ಈ ಒಂದು ಮಂತ್ರಗಳನ್ನು ಪಠಿಸಿದರೆ ನಮ್ಮೆಲ್ಲ ಇಷ್ಟಾರ್ಥಗಳು ಕೂಡ ಈಡೇರುತ್ತವೆ. ಜೊತೆಗೆ ಶಿವನ ಆಶೀರ್ವಾದವೂ ಕೂಡ ಲಭಿಸುತ್ತದೆ. ಪೂಜೆಯ ಜೊತೆಗೆ ಶನಿದೇವನ ಮಂತ್ರಗಳನ್ನು ಜಪಿಸಿ ಹಾಗೂ ಎಲ್ಲ ದುಃಖಗಳಿಂದ ನಾವು ಮುಕ್ತರಾಗಬಹುದು. ಹಾಗೆ ಮನೆಯಲ್ಲಿ ಸಂತೋಷ ಸಮೃದ್ಧಿ ಕೂಡ ಬರುತ್ತದೆ. ಈ ಒಂದು ಮಂತ್ರಗಳನ್ನು 9, 21, 54 ಅಥವಾ 108 ಬಾರಿ ಜಪಿಸಬಹುದು. 108 ಬಾರಿ ಜಪಿಸಿದರೆ ತುಂಬಾ ಶ್ರೇಷ್ಠಕರ. ಕನಿಷ್ಠ 21 ಬಾರಿ ಅಥವಾ 9 ಬಾರಿಯಾದರೂ ಈ ಒಂದು ಮಂತ್ರಗಳನ್ನು ಜಪಿಸಿ. ಪೂಜೆಯ ವೇಳೆಯಲ್ಲಿ ಅಥವಾ ದೇವಸ್ಥಾನಗಳಿಗೆ ತೆರಳಿದಾಗ ಈ ಮಂತ್ರಗಳನ್ನು ದೇವರ ಮುಂದೆ ಜಪಿಸಬಹುದು. ಈ ಒಂದು ಕಾರ್ತಿಕ ಮಾಸದಲ್ಲಿ ಶನಿದೇವನ ಆಶೀರ್ವಾದಕ್ಕಾಗಿ ಅವನ ಪೂಜೆ, ಮಂತ್ರ ಜಪವನ್ನು ಮಾಡಬೇಕು. ಎಳ್ಳೆಣ್ಣೆ ದೀಪವನ್ನು ಬೆಳಗಿಸಬೇಕು. ಹಾಗೆ ಶಿವನ ಹಾಗೂ ಹನುಮಂತನ ಸ್ಮರಣೆಯನ್ನು ಮಾಡಬೇಕು. ಇದರಿಂದ ನಮ್ಮ ಜೀವನದಲ್ಲಿ ದುಃಖಗಳು, ಅಡೆತಡೆಗಳು ಎಲ್ಲವೂ ಶಮನಗೊಳ್ಳುತ್ತವೆ. ಶನಿದೇವನ ಕೃಪೆ ಎಲ್ಲರ ಮೇಲೆ ಸದಾಕಾಲ ಇರಲಿ ಎಂದು ನಾನು ಕೇಳಿಕೊಳ್ಳುತ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ವಿಡಿಯೋಗೆ ಲೈಕ್ ಕೊಡಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ನಿಮ್ಮನ್ನೆಲ್ಲ ಮತ್ತೆ ಭೇಟಿ ಮಾಡ್ತೀನಿ. ಇಂತಹ ಭಕ್ತಿಪೂರ್ವಕ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಫಾಲೋ ಮಾಡ್ತಾಯಿರಿ. ವಂದನೆಗಳು. ಓಂ ನಮೋ ನಮೋ ಶನಿರಾಜ, ಓಂ ನಮೋ ನಮೋ ಬೃಹತೇಜ, ಓಂ ನಮೋ ನಮೋ ಶನಿರಾಜ, ಓಂ ನಮೋ ನಮೋ ಬೃಹತೇಜ, ರವಿಪುತ್ರ ನಮೋಸ್ತುತೇ.